ಆಹಾ.
ಲಾ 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 ಲಾ.
ರಾಮಕುಂಡಡು ಹನುಮಂತನ್ನ ಮನಸ್ಸಿನ ಭವಿಷ್ಯ ಕೇಳರಿ ಬಾಬು.
ರಾಮಕುಂಡಲಿ ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು. ಹಿಂದಾಗುದನ್ನ ಮುಂದೆಳ್ತೀನಿ, ಮುಂದಾಗುದನ್ನ ಹಿಂದೆಳ್ತೀನಿ. ರಾಮಕುಂಡಲಿ ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು. ಹಿಂದಾಗುದನ್ನ ಮುಂದೆಳ್ತೀನಿ, ಮುಂದಾಗುದನ್ನ ಈಗ ಹೇಳ್ತೇನೆ. ರಾಮಕುಂಡಲಿ ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು.
ರಾಮಕುಂಡಲು ಹನುಮಂತನ್ನ ನಿಮ್ಮ ಮನಸ್ಸಿನ ಭವಿಷ್ಯ ಹೇಳ್ತೇನೆ ಕೇಳರೆ ಬಾಬು. ನಿಮ್ಮ ಭವಿಷ್ಯ ತಿಳಿದೈತಿ ನನಗೆ. ಜಗತ್ತಿನಾಗ ಮದುವೆ ಆಗದವರಿಗೆ ಮದುವೆ ಮಾಡಿಸ್ತೇನಿ, ಮದುವೆ ಆದವರಿಗೆ ಹೆಂಡ್ರು ಓಡಿ ಹೋಗುವಂಗ ಮಾಡ್ತೇನಿ,
ಸಭಾ
ಮಕ್ಕಳಿದ್ದ ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಭಾಗ್ಯ ಕೊಡಿಸ್ತೀನಿ, ಮಕ್ಕಳಿದ್ದವರು ಅವರು ಅವ್ರ ತಂದೆಗಳನ್ನ ಕುತ್ತಿಗೆ ಕೊಲ್ಲುವಂಗ ಮಾಡ್ತೀನಿ.
ತಂದನಿ ತಾನೋ ತಾನಾನೋ, ತಂದನಿ ತಾನೋ ತಾನಾನೋ, ತಂದನಿ ತಾನೋ ತಾನಾನೋ, ತಂದನಿ ತಾನೋ ತಾನಾನೋ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ.
ಹೌದಾ?
ಸರಸ ಸಂಗೀತದ ಗುರುಗಳರಿಯದ, ಸರಸ ಸಂಗೀತದ ಗುರುಗಳರಿಯದ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಬರದೆ ಬಾರಿಸದಿರು ತಂಬೂರಿ. ರೀ ರಾಮ್ ಕೊಂಡಾಡಿ ಅವ್ರ,
ಏನಂತ ಹೇಳ್ರಿ ಬಾಯಿ ಅವ್ರ?
ಅಲ್ಲ ಭವಿಷ್ಯ ಹೇಳ್ತೀರಾ?
ಬಹುಶಃ ಹೇಳ್ತೇನ್ರಿ. ಹಿಂದ ಆದದ್ದು ಹೇಳ್ತೀನಿ, ಮುಂದ ಆಗುದು ಹೇಳ್ತೀನಿ, ಈಗ ನಡೆದದ್ದು ಹೇಳ್ತೀನಿ.
ಹೌದ್ರಾ?
ನನ್ನ ಬಹುಶಃ ಕೇಳಿದವರು ಕಾಲಿಲ್ದವ್ರು ನಡ್ದಾಡಕತ್ತಾರು, ಕಣ್ಣಿಲ್ದವ್ರು ನೋಡ್ಯಾಡಕತ್ತಾರು, ಬಾಯಿ ಇಲ್ದವ್ರು ಹಾಡ್ಯಾಡಕತ್ತಾರು.
ಇನ್ನು ಏನೇನು ಮಾಡ್ಯಾಡಕತ್ತಾರ.
ತನ ಆರು ಗಂಟೆ ತನ. ಅಲ್ರಿಪ್ಪ, ನೀವು ಪಕ್ಕ ನನ್ನ ಭವಿಷ್ಯ ಹೇಳ್ತೀರಾ ಮತ್ತ?
ಹೇಳ್ತೀನಿ. ಮೊದಲ ನಿಂದು ನನ್ನ ಕೈಯಾಗ ಕೊಡು, ಹೇಳ್ತೀನಿ.
ಏ ಏನ್ರಿ ಅದು?
ಕಾಂಚನಂ ಕಾರ್ಯಸಿದ್ಧಿ.
ಅಂದ್ರ ನನಗೆ ಅರ್ಥ ಆಗ್ಲಿಲ್ರಿ.
ದಕ್ಷಿಣ ಕೊಡು, ಹೇಳ್ತೀನಿ.
ಓ, ದಕ್ಷಿಣ ಕೊಡ್ಬೇಕ್ರಾ? ಎಷ್ಟ್ ಕೊಡ್ಬೇಕು?
ಒಂದು ಕೊಟ್ರ ನಿನ್ನ ತಲ್ಯಾನ ಜಿಡ್ಡು ಬಿಡಿಸ್ತೀನಿ, ಎರಡು ಕೊಟ್ರ ನಿನ್ನ ಮೈಯಾನ ಮಡ್ಡು ಬಿಡಿಸ್ತೀನಿ, ಮೂರು ಕೊಟ್ರ ಈ ನಮ್ಮ ನಾಗನೂರು ಹುಡುಗರೆಲ್ಲ ನೀ ಹೇಳ್ದಂಗ ಕೇಳಿ ಬಿಡೋದು ಹಂಗ ಮಾಡಿಕೊಡ್ತೀನಿ.
ಹಾ, ಅಯ್ಯೋ ಹೌದ್ರಾ? ಮೂರು ಕೊಡ್ತೀನಿ ಅಂತ ಹುಡುಗರೆಲ್ಲ ನಾ ಹೇಳ್ದಂಗ ಕೇಳ್ಬೇಕು, ಹಂಗ ಮಾಡ್ರಿ ಮತ್.
ಮಾಡ್ತೀನಿ ಮಾಡ್ತೀನಿ. ಇದು ನಮ್ಮ ರಾಮಕುಂಡನ ಆನಿಗಾಗಿಯೂ ಸತ್ಯ.
ಹೌದ್ರ? ಅವನವ್ನು ಸಾಕಾಗ್ಬಿಟ್ಟೈತ್ ನನಗೂ, ನಾ ಹೇಳ್ದಂಗ ಕುಣಿಬೇಕು ಅವ್ರು.
ಈ ವಿದ್ಯೆ ಯಾರಿಂದ?
ಅಲ್ಲ ಹೋಗ್ಲಿ ಬಿಡ್ರಿ, ನೀವು ಈ ವಿದ್ಯೆ ಯಾರಿಂದ ಕಲಿತ್ರಿ ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗ.
ಪುಣ್ಯ ಕ್ಷೇತ್ರವಾದ ಶ್ರೀಶೈಲದೊಳಗ ನಾನು ಮೂರು ತಿಂಗಳ ಕಾಲ ಪರ್ಯಂತ ಕಾಲ ಮ್ಯಾಲ ತಲಿ ತಳಗ ಮಾಡಿ ತಪಸ್ಸು ನಿತ್ತ ಈ ವಿದ್ಯೆ ಕಲತೀನಿ.
ಓಹೋ ಹೋ ಹೋ, ಅಲ್ಲ ಇಷ್ಟೆಲ್ಲ ಮಾಡಿ ಕಲ್ತಿರ, ಮ್ಯಾಲ ಕೆಳಗಂದ್ರಲ್ಲ ಏನದ?
ಕಾಲ ಮ್ಯಾಲ ಮಾಡಿ ತಲಿ ತಳಗ ಮಾಡಿ ಗಜಮ ನಿತ್ತ ತಪಸ್ ಮಾಡೇನಿ.
ಯಾರು ಮಾಡ್ಲಾರ್ದಂತದ್ ತಪಸ್ಸು ನೀವು ಮಾಡಿ ಬಂದಿರಿಲ್ಲಪ್ಪ. ಬಾಬಾ ಬಾ ಬಾ ಬಾ, ಅಡ್ಡಿ ಇಲ್ರಿ ಅಂತ. ಆಯ್ತು ತಗೋರಿ, ಹಾಗಾದ್ರ ನಂದು ನೋಡಿ ಹೇಳ್ರಿ ಹಂಗಾದ್ರ ಭವಿಷ್ಯ. ದಕ್ಷಿಣ ಎಷ್ಟು ಕೊಡ್ಲೇನ? ಈಗೇನು ಬೇಡ ದಕ್ಷಿಣ, ಆಮೇಲೆ ಕೊಡ್ತೀನಿ.
ಉದ್ರಿ ಆದ್ರೆ ಸರಿ ಆಗಂಗಿಲ್ಲ. ನಿನಗೆ ಹೇಳೇನಿಲ್ಲ, ಒಂದು ಕೊಟ್ರ ತಲೆಯಾನ ಜಿಡ್ಡು ಬಿಡಿಸ್ತೇನು, ಎರಡು ಕೊಟ್ರ ಮೈಯಾನ ಜಡ್ಡು ಬಿಡಿಸ್ತೇನಂತ.
ಅಲ್ಲಿ ಹಿಂದೆ ಹೋಗಿ ಕೊಡ್ತೀನಲ್ಲ, ಈಗ ಈಗ ಹೇಳ್ದಂಗೆ ಕೇಳುವಂಗೆ ಮಾಡ್ರಿ.
ಹಿಂದೆ ಬೇಡ, ಮುಂದೆ ಕೊಡ. ಮೂರು ಮೊದಲು ಮುಂದಿಟ್ಟು ಹಿಂದಗಡೆ ದಾಟ.
ಹಾಂ, ಅಲ್ಲಲ್ಲ, ಮುಂದೆ ಮುಂದೆ ಅನ್ನೋನು ಹಿಂದಿಂದ ಸಿಗಂಗಿಲ್ಲ ನಿಮಗೆ, ಗೊತ್ತಾಗೈತೆ ನನಗೆ. ಆಯ್ತ್ರ ಕೊಡ್ತೀನಿ ಅಂತ, ಆದ್ರೆ ಕರೆಕ್ಟ್ ಹೇಳ್ಬೇಕ್ರ ದಕ್ಷಿಣ.
ಆಯ್ತಾಯ್ತು.
ಹಾ, ಮೂರು ತಗೋರಿ ಹಂಗಾರ.
ನೋಡಮ್ಮ
ಬರ್ರಿ.
ನೋಡಮ್ಮ, ಇಲಿಯಾಗಿ ಹುಟ್ಟಿದಿ, ಹುಲಿಯಾಗಿ ಮೆರೆದಿದಿ. ಒಬ್ಬರಿಗೂ ಬಗ್ಗಿದವಳಲ್ಲ, ಯಾರಿಗೂ ಅಂಜಿ ನಡೆದಕ್ಕೆಲ್ಲ.
ಆ, ಇಲ್ಲ ಇಲ್ಲ,
ಉಲ್ಲಾಳದಿಂದ ನಾಗನೂರು ಮಠ ಬಂದ್ರು ಯಾರಿಗೂ ಕಣ್ಣು ತೆಗೆದಕ್ಕೂ ಅಲ್ಲ.
ಒಟ್ಟ ಇಲ್ಲ ರೀ.
ಇಲ್ಲಿ ಮಠ ಎಟ್ಟನ ಹುಡುಗರು ತಲೆ ಕೆಡಿಸಿದೀವೋ ದೇವರಿಗೆ ಬಲ್ಲ.
ಇಲ್ಲೋ ಮಾರಯ್ಯ, ಆ ಜಾತಿಗೆ ಸೇರಿದವಳಲ್ಲ ನಾನು.
ಹೌದು ಹೌದು ಹೌದು, ಬರಬ ಬರಬರ ಐತೆ.
ಕರೆ ಅಲ್ವ ಅಣ್ಣ?
ಕರೆ ಕರೆ ಐತ್ ನೋಡ್ರಿ ನೀವು ಹೇಳೋ ಮಾತ,
ಹೌದು.
ನೀನು ನೀನು ಈಗ ಮದುವೆ ವಯಸ್ಸಿಗೆ ಬಂದಿ, ಹೆಂಗ ನನ್ನ ಮದುವೆ ಅಂತೇಳಿ ಈಗ ನಿನಗ ರಾತ್ರಿ ನಿದ್ದೆ ಹತ್ತದಂಗಾಗೈತಿ.
ನೂರಕ್ ನೂರು ಕರೆ ಐತ್ರಿ. ಹ್ಮ್, ಅಷ್ಟ ಚಂಚನೂ ಹೊತ್ತವಲ್ರಿ ರಾತ್ರಿ ಎದ್ದ ಯಾಕ.
ಇರ್ಲಿ, ನಿನಗ ಎರಡ ಶರತಿನ ಹೋರಿ ಅಂತ ಗಂಡು ಹುಡುಗರು ಗಂಟು ಬಿದ್ದಾರ. ಅದ್ರಾಗ ನಿನ್ನ ಮನಸ್ಸು ಯಾರ ಮ್ಯಾಲ ಐತಿ?
ನಂದ್ರ್ಯಾ ನಂದ ನಂದ ಅದಾನಲ್ರ ನಿಂಬ
ಹಾ, ಹ್ಮ್ ಚೇ ಹುಚ್ಚಮ್ಮ, ಗೊತ್ತಿಲ್ಲೇನ ಅವಂಗ ಏಡ್ಸ್ ರೋಗ ಐತಿ, ಏಡ್ಸ್ ರೋಗ.
ಯಾಕ್ರಿ? ಹಾ ಚೀ ಧೋ ಅವಂಗ ಏಡ್ಸೋಗ
ಒಂದ್ ಕಾಲಿಗೆ ಏಡ್ಸ್ ರೋಗ ಇದ್ದ ಸಂಬಂಧಾಗೆ ಕಾಲ ಅದ ಹಿಂಗ ಎಸಿ ಆಗೈತಿ, ಗೊತ್ತಿಲ್ಲ ನಿನಗ? ಅದು ಅಲ್ದ ಗೋರ್ಮೆಂಟ್ದವ್ರು ತಿಂಗಳ ಹದಿನೈದು ನೂರು ರೂಪಾಯಿ ಪಗಾರ ಕೊಡತಾರ ಅದಕ್ಕೆ ಏಡ್ಸ್ ರೋಗ ಆದದ್ದಕ್ಕ. ಹೋಗಿ ಹೋಗಿ ಅಂತವನ ಮದುವೆ ಹಾಕಿ ಅವನ ಬೇಡ, ಎಂತ ರಾಜ ಹುಲಿ ಆಗೈತಲ್ಲ ಹಳ್ಳಿಯ ಹೊಂಬ, ಅವನ ಕೈ ಹಿಡಿದ ಕುಣದ್ರ ನಿನ್ನ ಬಾಳೆ ಬಂಗಾರ ಆಗ್ತೈತಿ ನೋಡಮ್ಮ, ಬಂಗಾರ ಆಗ್ತೈತಿ.
ಹಿಂಗಂತಿದ್ರ ಯಾವ್ದದು? ಅಯ್ಯೋಯ್ಯೋ ಹಿಂಗಂತೀರ? ಆಯ್ತ್ರಪ್ಪ, ಹಾಗಾದ್ರ ನೀವು ಭೇಟಿಯಾಗಿ ಹೇಳಿದ್ ಭಾಳ ಚಲೋ ಆಯ್ತು ನೋಡ್ರಿ. ಇನ್ ಮುಂದ ಆ ಹುಂಬಿ ಎಲ್ಲದನ ಅಲ್ಲೇ ಕರ್ಕೊಂಡು ಬಂದು ಅವನ ಮದ್ವೆ ಆಕಿನಂತ ನೀವ್ ಹೇಳಿ ಭಾಳ ಪುಣ್ಯ ಕಟ್ಕೊಂಡ್ರಿ ನೋಡ್ರಿ. ಸಪ್ಪಳ ಬರವಲ್ರಲ್ಲ
ರಾಮನಂದಡು ಹನುಮಂತಣ್ಣ ಭವಿಷ್ಯ ಹೇಳ್ತೀನಿ ಕೇಳರಿ ಬಾಬು. ನಿಂದು ಹಿಂದಾದದ್ದು ಈಗ ಆಗೋದಿಲ್ಲ, ಇನ್ನು ಮುಂದಾದದ್ದು ಈ ಸದ್ದ ಆಗೋದಿಲ್ಲ.
ಹಿಂದ ಅದದ್ ಬೇಡ ಮರ.
ನಿನ್ನ ಚರಿತ್ರೆಯನ್ನು ನಾನು ಹೇಳಬಲ್ಲೆ. ನೋಡು ನೋಡು ನಿಂಗಮ್ಮ, ಅಡ್ನಾಡು ಉಂಡಿ ಬರಬರಿ ಲೇದು.
ನಮ್ಮ ಚರಿತ್ರೆ ಎಲ್ಲ ಹೇಳ್ತೀರಾ? ಏನುಂಡಿ
ನೋಡು ಸಂಗಮ್ಮ, ನಿನ್ನ ಜಾತಕವನ್ನು ಹೇಳಬಲ್ಲೆ. ಇದು ಅಮೃತ, ಅಮೃತವನ್ನು ಹುಡುಗ ತರ್ತಾನ ಹಾಲಗೆನ್ನು.
ಲೇ ಬಿಡ್ಬಿಡ್ಕ್ಯಾ ನೀರ ನಂದ ನಿಜವಾದ ಗಂಡೆಲ್ಲ ನಾನು ಅಂತ ಹೇಳಿರಿ ಹೇಳ್ತೇನು.
ಹಾ ಹೇಳ್ತಾನಮ್ಮ. ಪೂರ್ವಕ ಪಶ್ಚಿಮ ಪಿಸಾಚಿ ಐತೆ, ಪೂರ್ವಕ ಪರಿಮಳ ಇದೆ, ಪಶ್ಚಿಮಕ ಪಿಸಾಚಿ ಐತಿ. ಒಂದು ಸ್ವಲ್ಪ ಉತ್ತರಕ್ಕೆ ನಿತ್ತ ಹೆಣ್ಣಿಗೆ ಧಕ್ಕಿ ಐತೆ. ನೀ ದಕ್ಷಿಣ ಕೊಟ್ರ ರಕ್ಷಣಾ ಮಾಡು ಹುಡುಗರನ್ನ ತರ್ತಾನೆ ನೋಡ.
ಹೌದ್ರಾ? ಎಷ್ಟು ಕೊಡ್ಬೇಕು ಹೇಳ್ರಿ? ದಕ್ಷಿಣ ಕೊಟ್ಟ ಕೊಡ್ತೀನಂತ.
ಏನ್ ನೀ ಬೇಕಾದಟ್ಟು ಕೊಟ್ಟು ನನಗೆ ನಡೀತೈತಿ.
ಆದ್ರೆ ಏನ್ ಮಾಡಿದ್ರಿ, ನನ್ ಬಹುಶಃ ಬರೀ ಅಡ್ಡ ಬರಾಕತ್ತಾವಲ್ಲ, ಹೆಂಗ್ ಮಾಡ್ಲಿ ಅಂತೀನಿ.
ಅಲ್ಲ ನೋಡಮ್ಮ, ಊರಾಗ ಉಡಾಳ ಮಂದಿ, ಭೂಮಿಯಾಗ ತಗಾದಿ ಮಂದಿ, ಬಸ್ ಸ್ಟ್ಯಾಂಡ್ಗೆ ಬಂದ್ರ ಈ ಹೊಲಸು ಡ್ರೈವರ್ಗಳ್ದ ಕಾಟ.
ಹ್ಮ್ ಹೌದೌದ್ರಿ, ಹಾರ್ನ ಬಡ್ಕೊಂತ ನಿಂತಿರ್ತಾವ್ರು.
ಹಾಂ ಇಂಥ ಹಾಂ ಹಿತ್ತಲದಾಗ ಹಾರಂತಿ ದಸಕನ ಮುಸುಕ್ ಹಾಕೊಂಡು ಹೊಯ್ಯುವಂಥ ಮೈ. ಇಂಥ ಕಾಲಮಾನದಾಗ ನಿನ್ನಂಥ ಬಟ್ಟಲು ಮಾರಿ ನೆಟ್ಟನ ಮೂಗಿನ ಹುಡುಗಿ ಹೊಂಟೈತೆ ಅಂದ್ರ ನನ್ನಂಥ ಎರಡು ಕಾಲು ಇಲ್ದು ಸತಕ್ ಬೆನ್ನು ಹತ್ತಾವ.
ಹೌದೌದು, ಒಂದ ಇದ್ದವ್ರ ಬೆನ್ನ ಹತ್ಯಾರ್ರಿ, ಏನ್ ಎರಡು ಕಾಲ
ಇಂಥದ್ರಾಗ ಎರಡು ಹುಡುಗರು ನಿನಗೆ ಬೆನ್ನು ಹತ್ತಿದ ನೋಡಮ್ಮ. ಯಾರನ್ನ ಹಿಡಿದ ಚಂದಾಗೆ ಸಂಸಾರ ಮಾಡ್ತಿ?
ಎಲ್ಲಿ ಹಿಡ್ಕೊಂಡ್ ಸಂಸಾರ ಮಾಡ್ರಿ? ಅಲ್ಲಿ ಎಲ್ಲ ಬರೀ ಅಡ್ಡ ಬರಾಕತ್ತಾವ, ಯಾರನ್ನ ಹಿಡ್ಕೊಂಡ್ ಸಂಸಾರ ಮಾಡ್ಲಿ ಗೊತ್ತಾಗೋಲ್ದಾಗೈತ್ರಿ. ನಾ ಈಗ ಯಾರನ್ನ ಮದ್ವೆ ಆದ್ರ ಸುದ್ದ ಆಕ್ಕೈತೆ ಅನ್ನೋದು ಗೊತ್ತಾಗೋಲ್ದಾಗೈತಿ.
ಛೀ ಹುಚ್ಚಮ್ಮ, ಅವನ ಮದುವೆ ಆಗಬೇಡ ಹುಂಬಣ್ಣ.
ಅಯ್ಯೋ, ಹುಂಬನ್ ಮದ್ವೆ ಆಗ್ಬೇಡ ಅಂದ್ರೆ ಹೆಂಗ್ರಿ? ನಾನ ನಿಚ್ಚಳಾಗಿ ಹೇಳಕತ್ತೀನಿ, ನಾ ಹುಂಬನ್ ಮದ್ವೆ ಆಗ್ತೀನಂತ.
ಅಲ್ಲ, ಅವನಿಗೆ ಸ್ತ್ರೀ ರೋಗ ಐತೆ.
ಸ್ತ್ರೀ ರೋಗ?
ಹಾ, ಸ್ತ್ರೀ ರೋಗ ಅಂದ್ರೆ ಗೊತ್ತಿಲ್ಲ ನಿನಗ?
ಸ್ತ್ರೀ ರೋಗ ಅಂದ್ರ?
ಎತ್ತ ನೀನೂ ಅಲ್ಲ, ಎತ್ತ ನಾನೂ ಅಲ್ಲ.
ಅಂದ್ರೆ ಈ ಕಡೆ ಹೆಂಗ್ಸು ಅಲ್ಲ, ಈ ಕಡೆ ಗಂಡ್ಸು ಅಲ್ಲ.
ಹಾ,
ಇವನು ಎಲ್ಲವನ್ನ ಗುಡಕ್ ಭಂಡಾರ ಹಚ್ಚಕ್ ಹೋಗಾನ.
ಉದೋ ಯಾಕೆ ಅಳ್ತಿ? ಜಗದ ಮ್ಯಾಲ ಒಂದ ಕಾಲಿನ ಮ್ಯಾಲ ನೂರು ಫೂಟ್ ಜಿಗಿಯುವಂತ ಈ ನಿಂಬನ ಕೈ ಹಿಡ್ದ ಹದಿನೇಳು ಹದಿನಾರು ಮಕ್ಕಳನ್ನ ಹಡ್ದು ಚಂದನ ಸಂಸಾರ ಮಾಡ್ಲಾ?
ಏ ಏ ಬುಡ್ಬುಡ್ಕ್ಯಾ,
ಅಯ್ಯಯ್ಯೋ ರೀ ರೀ ರೀ, ಅವಂಗ ಏಡ್ಸ್ ರೋಗ ಐತೆ ಅಂತ.
ಅಲ್ಲ ಮಗನ, ಯಾವಾಗ ಹೇಳಿದ ನೀವು? ಅದೆಲ್ಲ ಸುಳ್ಳು ಬಿಡ್ರಿ.
ಏ ಸುಳ್ಳಂದ್ರ ಹೆಂಗ್ರಿ? ಅವಂಗ ಏಡ್ಸ್ ರೋಗ ಐತೆ ಅಂತ ಹೇಳ್ಯಾರ ನೋಡ್ರಿ ಇವ್ರ.
ಏಯ್ ಯಾರೋ ತಮ್ಮ, ನೀ ಸುಳ್ಳು ಯಾಕೆ ಹೇಳಿದಿ?
ಏ ಬುಡ್ಬುಡ್ಕ್ಯಾ, ನೀ ಏನು ಸುಳ್ಳು ಹೇಳತ್ತಿ? ಖರೆ ಹೇಳ, ನೀ ಯಾರು?
ಅಲ್ಲ
ನೀ
ಇಲ್ಲಿ ಯಾರು ಬರುದಿಲ್ರಿ ಮಾಮಾರ.
ನಾನು ನೀ ಯಾರೋ ತಮ್ಮ?
ನೀ ಯಾರ್ಲೇ ತಮ್ಮ?
ನಾನು ಬುಡುಬುಡಿಕೆಯ ಮಂತ್ರ ಸಿದ್ಧಿಗಾರ.
ನಾನು ಬೇರೆ ಸಿದ್ಧಿಗಾರ.
ಬೇರೆ ನಂಗ ಅದಾನ ನೋಡಿ ಇವ, ಪಕ್ಕ ಬೇರೆ.
ನನ್ನ ತಾಕತ್ ನಿನಗೇನು ಗೊತ್ತೈತ್ಲಿ?
ಅಲ್ರಿ, ಈ ನಮ್ಮನ್ನ ಹೆಂಗ್ ನಿಂತಿರಲ್ಲ, ನನಗೇನ್ ಉತ್ತರ ಕೊಡ್ರಿ, ನಾ ಯಾರನ್ನ ಮದ್ವೆ ಆಗ್ಬೇಕ? ರೀ ಸಿದ್ಧಿ ಪುರುಷರೇ, ಹೇಳಕತ್ತೀನಿ ಕೇಳ್ರಿ, ನನಗೆ ತಲೆ ನೋಸಾಕತ್ತೈತಿ, ನನಗೆ ಯಾಕೋ ಹೆಂಗ್ ಹೆಂಗ್ ಹೋಗಾಕತ್ತೈತಿ.
ಅಯ್ಯೋ, ಏನು ಮಾಡ್ಲು ಯಪ್ಪ ಇಂಥ ತಿಂಡ್ಯಾಗ? ನಾ ಎಟ್ ಏನಾರು ಮಾಡ್ಯ
ಹಾ,
ಮಂತ್ರ
ಮದುವೆ ಆಗ್ಬೇಕಂದ್ರೆ ಮಂತ್ರಸ ಸಿದ್ಧಿಗಾರನೂ ಅಲ್ಲ, ನಾ ಏನು ಮಾಡ್ಲು?
ಅಯ್ಯೋ ಸಂಕಟ ಆಗಕತ್ತೈತು.
ಓ ಏನ್ ಮಾಡೋದಪ್ಪ? ನಾನು ಒಟ್ಟು ಈಕಿಗೆ ಮಂತ್ರಿಸಿ ಆಧಾರ ಒಂದು ಬೇರ್ ಕೊಡ್ಬೇಕಂದ್ರ ರಾಮ ರಾಮ ಕುಂಡ್ಯಾನೂ ಅಲ್ಲ. ಏನಿದು ಗದ್ದಲಕ್ಕೆ ಬೆತ್ತಲ್ಲ, ಏನ್ ಮಾಡೋದು? ಏನು ತಿಳಿಯವಲ್ತಲ್ಲ ಯಾಕೆ ಹೆಂಗ ಏನಿದ?
ಲೇ ಯಾಕ್ರಿ ಸುಮ್ಮನೆ ಆಗದ್ರಲ್ಲ, ನಿಮ್ಮೇನ್ ಗಂಡಸರದಿರಿ ಇಲ್ಲ? ಅಲ್ಲ, ಈ ನಮ್ಮನೆ ಹೊಯ್ಕೊಳಕತ್ತೀನಿ, ಔಷಧಿ ಕೊಡ್ರಿ ಅಂತ ಕೊಡ್ಲಾರ್ದ ಹಂಗ ನಿಂತಿರಲ್ಲ.
ಏ
ಅಯ್ಯಯ್ಯೋ ನನ್ಗೆ ಯಾಕೋ
ಮೇಡಮ್ ಅವ್ರ, ನಿಮ್ ಪಾದ ಕೊಡ್ತೀರೇನ್ರಿ?
ತಗೋಬರ್ರಿ, ನಗ್ತಿರಿ ಏನ?
ಅಲ್ಲ, ಗಂಡಸೂರು ಅಲ್ಲ ಅಂತ ಯಾವ ಮುಂಡೆ ಮಗ ಹೇಳಿದ?
ಮತ್ತ ಅಲ್ರಿ, ನನಗೆ ಔಷಧಿ ಬೇಕಾಗಿತ್ತಲ್ಲ, ಮತ್ತೆ ಈಗ ಹೆಂಗ್ ಮಾಡೋದ್ರಿ? ಅಲ್ಲೆಲ್ಲಿ ಬರ್ಲ ಮಾರಿ, ಹಿಂಗ ಕೊಡುವಲ್ಗಪ್ಪ ಇದ್ದವ.
ಹೇಳು.
ಈ ತಂಡ್ಯಾಗ ನೀ ಎಲ್ಲಿ ತೆಗೆದು ಕೊಡವದಿ?
ಮಾಡಬೇಡ ಆಪತ್ತು, ನಮ್ಮೊಂದಿಗೆ ತಂಪತ್ನ್ಯಾಗ ಹಾಡಿ ಕುನಿ ಒಪ್ಪತ್ತು.
ಲೇ ಹೌದಲ್ಲೇ, ನೀ ಪಟ್ಟಿಗೆ ಮಾಡಿದ ನಿಮ್ಮ ಹಳ್ಳಿ ಹುಂಬ
ಅಲ್ಲ, ಹೆಂಗ್ ಗೊತ್ತಾಯ್ತು?
ಅಡೆ
ನಾ ಡ್ರೈವರ
ನಾ ಓನರ.
ನೀ ನನ್ನ ಲವ್ವರ ಹೇ ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ. One two three four. ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೇ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಏ ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರ್, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ಅಡಿಯೋ.
ತಲೆ ಬಿದ್ದಿದ ಮಾಸ್ತರ ನಿನ್ನ ಎದೆ ಸಿಳಿರ, ಎರಡು ಅಕ್ಷರ ಇಲ್ಲ ಮಗನ ಲೇ ಮಗನ, ಎರಡು ಅಕ್ಷರ ಇಲ್ಲ ಹತ್ತಿರ. ನಾ ಡ್ರೈವರ ಹೋ, ನಿನ್ನ ಲವ್ವರ ಹೇ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ. ಕಲಿಯುವಾಗ ಸಾಲಿ ಸಣ್ಣಕ್ಕಿ ಪಾಲಿ ಕೆಡಿಸಿದಲ್ಲಿ ತಲೆಯಾಗ ಕ್ಯಾಲಿ ತನ್ನ ಪಾಕಿಟ ಖಾಲಿ ಹೊರಸಿದಿ ಪ್ರೀತಿಯಾಗ ಜೋಲಿ. ಕಲಿಯುವಾಗ ಸಾಲಿ ಸಣ್ಣಕ್ಕಿ ಪಾಲಿ ಕೆಡಿಸಿದಲ್ಲಿ ಪ್ರೀತಿಯಾಗ ಪ್ಯಾಲಿ ನನ್ನ ಪಾಕಿಟ ಖಾಲಿ ಹೊರಸಿದಿ ಪ್ರೀತಿಯಾಗ ಜೋಲಿ. ನಾ ಡ್ರೈವರ ಹೋ, ನೀ ನನ್ನ ಲವ್ವರ ಹೇ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ವಾ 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 ವಾ.
ಹೆಸರು ಅಕ್ಷರ ಆಗ್ಲಿಲ್ಲ ಆಸ್ರ ಮಾಡೈತಿ ದೂರ, ಸರಿ ಇಲ್ಲ ಹುಡುಗ್ಯಾರ ನಂಬರು ಗೆಳೆಯರ, ಹುಡುಗ್ಯಾರ ಸುಮಾರ. ಹೆಸರು ಅಕ್ಷರ ಆಗ್ಲಿಲ್ಲ ಆಸ್ರ ಆಗೈತಿ ದೂರ, ಬೇಡ ಹುಡುಗ್ಯಾರ ನಂಬರು ಗೆಳೆಯರ, ಹುಡುಗ್ಯಾರ ಸುಮಾರ. ನಾ ಡ್ರೈವರ ಹೇ ನಿನ್ನ ಲವ್ವರ ಹೇ, ನಾ ಡ್ರೈವರ ನನ್ನ ಲವ್ವರ.
ಹೋಗಿ ಇನ್ನೊಂದು ಮಾಸ್ತರ ಕುಂತ ಮಂದಿಗೆ ತಂಡ ಎತ್ತೈತಂತ.
ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರೆ ಆ ಗೆಳದುರೆ ಆ ಗೆಳದುರೆ.
ಒಂದ ಸೂಜಿ ಮಾಡ್ತೀನಿ ಸಾಹೇಬ.
ಯಾವಾಗ ಮಾಡ್ತೀಯ?
ಈಗ ಬೆಳಿಗ್ಗೆ.
ಈಗ ಎಣ್ಣೆ ಐತಿಲ್ಲ ಸೂಜ್ಯಾಗ.
ಮತ್ತೆ ರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾದಿ ಬೀದಿ ಹೊಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮತ್ತೆ ರಾತ್ರಿ ಯಾಕೋ ಏನೋ ನಿದ್ದೆ ಬರ್ಲಿಲ್ಲ, ಹಾದಿ ಬೀದಿ ಹೊಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಚುಚು ಮಂತೈತಿ ಮೈಯಲ್ಲಿ ಬಿಗದಂಗ ಐತಿ, ಚುಚು ಮಂತೈತಿ ಮೈಯಲ್ಲಿ ಬಿಗದಂಗ ಐತಿ. ಮನ್ನಿ ಕೊಂತ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದು ಉಂಗುರಗಳಿಗೆ ನೀನು ನುಂಗಿಲ್ಲ. ಮಲ್ಲಿ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದು ಕೊಟ್ಟ ಉಂಗುರಗಳಿಗೆ ನೀನು ನುಂಗಿಲ್ಲ. ಒಂದ ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದ ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ.
ಅರೆಗೆದ್ದ ನನ್ನ ತಲೆ ಕೆಡಿಸಿ ಬಿಟ್ಟಲ್ಲೋ, ಬಚ್ಚೆ ಬಿಡದ ಹೇಗೂ ನನ್ನ ಮಲಗಿಸಿ ಬಿಟ್ಟಲ್ಲೋ.
ಹೌದಾ?
ಎಲ್ಲೋ ಹರಗೆದ್ದ ನನ್ನ ತಲೆ ಕೆಡಿಸಿ ಬಿಟ್ಟಲ್ಲೋ, ಬಚ್ಚೆ ಬಿಡದ ಹೇಗೂ ನನ್ನ ಮಲಗಿಸಿ ಬಿಟ್ಟಲ್ಲೋ.
ಹಾಲಿನ ತೋಳಿ ಬಿಗದ ಪ್ರೀತಿ ಮಾಡ್ತೀನಿ, ಹಾಲಿನ ತೋಳಿ ಬಿಗದ ಪ್ರೀತಿ ಮಾಡ್ತೀನಿ. ಕಣ್ಣು ಮುಚ್ಚಿ ಎರಡು ಗುಳಿಗೆ ಗುಳಿಗೆ ಕೊಡ್ತೀನಿ, ಕಣ್ಣು ಮುಚ್ಚಿ ನುಂಗಿ ಎರಡು ಗುಳಿಗೆ ಕೊಡ್ತೀನಿ. ಒಂದ ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದ ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ.
ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಉರುಳಾಡಿದ್ರು ಕಣ್ಣೇ ಮುಚ್ಚಿಲ್ಲ. ಮಧ್ಯರಾತ್ರಿಯ ಕೊಯ್ನು ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಉರುಳಾಡಿದ್ರು ಕಣ್ಣೇ ಮುಚ್ಚಿಲ್ಲ. ಮೈಯಲ್ಲಿ ಬಿಗದಂಗಾಗೈತಿ ಯಾಕೋ ಜುಮ್ ಜುಮ್ ಅಂತೈತಿ, ಮೈಯಲ್ಲಿ ಆಗೈತಿ, ಯಾಕ ಜುಂಜುಮ್ ಅಂತೈತಿ.
ಹ ಮನ್ನಿ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉಂಗುರಗಳಿಗೆ ನೀನು ನುಂಗಿಲ್ಲ. ಮನ್ನಿ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉಳ್ಗ ನೀನು ನುಂಗಿಲ್ಲ. ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ ಎರಡು ಗುಳಿಗೆ ಕೊಡ್ತೀನಿ.
ಸೂಜ ಎಣ್ಣಿನ ಬರ್ಲಿಲ್ಲ ಬಿಡ.
ಎಲ್ಲಿ ಬೆಳಕಾದಿಂದ ಬರ್ತೈತೆ?
ಕೆಂಪನ ಗಲ್ಲದ ಪೂರಿ.
ಹೊಡಿಯೋ
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀನಗ ಬ್ಯಾಡ ನನ್ನ ನೋಡಿ.
ಡ್ರೈವರ್ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಇರಲಿ ನಾ ಹೆಂಗ ಇಣ್ಣ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀನಗ ಬ್ಯಾಡ ನನ್ನ ನೋಡಿ. ನೀ ಅದಿ ಬರಿ ಹೊಯ್ಮಲಿ, ನಿನ್ನ ಪ್ರೀತಿ ಮಾಡಿ ಅದೇ ಹುಚ್ಚಪಲಿ, ನಿನ್ನ ಸಲುವಾಗಿ ತಲಿ ಕೆಟ್ಟ ಕುಡಿಯಾಕ ತಿನ್ನ ಬಿಪಿ ಸಿಕ್ಕಿ, ತಿಳದೈತಿ ನಿನ್ನ ಬಣ್ಣ ಹೊಡಿ ಬ್ಯಾಡ ನನಗ ಕಣ್ಣ, ತಿಳದೈತಿ ನಿನ್ನ ಬಣ್ಣ ಹೊಡಿ ಬ್ಯಾಡ ನನಗ ಕಣ್ಣ. ಎಲ್ಲಾರ್ದು ಹೋತ ನಿನ್ನ ಮ್ಯಾಲ ನೆದರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಪಿಗರ.
ಇವ್ಯಾಕ್ ಬಂದ್
ಅಲ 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 ಅಲ. ನಿಂಗು ತಿಂದೋ ನಿಮ್ಮ ಅವನು ಇವ್ರ ಕೈಯಾಗಿನ ಹಿಂಗ ನಿನಗೆ ಹಿಡ್ದಾತಿ ಇವ್ರ ಗುಂಗ ಮಗಳ.
ಯಾಕೋ ಯಪ್ಪ, ಯಾಕೆ ಹೊಯ್ಕೊಳಕತ್ತಿ? ಏನಾಗೈತಿ ಅಂತ ಹೊಯ್ಕೊಳಕತ್ತಿ ಹಿಂಗ?
ಏನ್ ಮೂರ್ತಿ ಐತೆ ಮಗಳ, ಏನ್ ಮೂರ್ತಿ ಐತೆ ಮಗಳ ಇವ್ರದ ಚಡಿ. ನಿನ್ನ ಹಿಂಗ ಮಾಡ್ಕೊಂತ ಹೊಂಟೆ ಅಂದ್ರ ನಿನ್ ಮಗಳ ನಿನ್ ಬಾಡಿ ಲೂಸ್ ಆಕತ್ತೆ, ನನ್ನ ಮಗಳ ಬಾಡಿ ಲೂಸ್ ಆಕತ್ತೆ.
ಇಟ್ಟು ವರ್ಷ ತಾಗಿಲ್ಲ, ಏನು ಬಾಡಿ ಲೂಸ್ ಆಗತ್ತ ನಿನ್ನವನು? ಹಂಗೇನ್ ಆಗಂಗಿಲ್ಲಪ್ಪ.
ಏನೋ ಮಾವ, ನಿನ್ನ ಮಗಳನ್ನ ಹೊತ್ಕೊಂಡು ಹೋಗಾಕ ರೆಡಿ ಮಾಡೇನಿ ನನ್ನ ಲಕ್ಸರಿ ಗಾಡಿ.
ಲೇ ದೋಸ್ತ್ರ, ಯಾಕೆ ಹೊಯ್ಕೊಳಕತ್ತಿರ್ಲಿ? ನಾಗಿಲ್ಲೋ ನಿಮ್ಮ ಅವ್ರು ನಿಮಗೆ ಮೋಡಿ.
ಹೊಡಿಬ್ಯಾಡ್ಲಿ ಮಗಳ, ನನ್ನ ಮುಂದೆ ಸುಳ್ಳು ಚಾಡಿ.
ಏ ಹಂಗ ಮಾಡ್ಯಾವಲೇ ನಿನ್ನ ಮಗಳಿಗೆ ಮೋಟಿ.
ಓ ಯಾಕೆ ಗುಮ್ಮಂತೇನ?
ಕುಣಿತೈತಿ ನಿನ್ನ ಮಗಳ ನನ್ನ ನೋಡಿ ಬೌಡಿ.
ದೊಡ್ಡ ಹವಾ ಆತ್ಪ ನಿಮ್ದು.
ಹಾ ನೋಡ್ಲಾ.
ನಿನ್ಯಾರು ಮಾಡ್ಕೋತಾರ ಕೊಡಿ.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ನಾವು ಹಂಗೆ ಮಾಡಿದ್ವು ಆಕಿಗೆ ಮೋಡಿ.
ಬಾ ನೀನಪ್ಪ ಹಿಂದಾಗಡೆ ಬಾ, ನೀ ಸಿಗೊಬ್ಬ ಇದ್ದಾಗ
ಏ
ಕೊಂಚ ಗಿಡದ ಬುಡಕ್ ನಿನ್ ರುಬ್ಬೆ ಬಿಡ್ತಾಳ ಮಗಳ ಬಾ.
ಎಲ್ಲ ಐತಿ, ಹಾಗೆ ತೋರಿಸ್ತಾನ ಶಕ್ತಿ.
ಹಾ ಹಾ ಹಿಂಗಂದ್ಯಾ?
ಬಾ ನೀ ನಮ್ಮ ಅಪ್ಪನ ಮುಂದೆ ಸುಳ್ಳು ಹೇಳ್ತೀಯ?
ಯಾರ ಮುಂದ?
ಯಪ್ಪ ಬಾಯ್ ಬಾಯ್, ಇಲ್ಲ ಅಲ್ಲೇ ಹಿಂದೆ ಹೋಕಿ, ಹಿಂದೆ ಇನ್ನೇನು ಹೋಕಿ ಬಾ.
ನಿಮ್ಮ ಅಪ್ಪ ಇಂಗ್ಲೀಷ್ ಗಜರಿ ಹಂಗ.
ನಿಮ್ಮಪ್ಪ ದೂರ ಅಡ್ಡಾಡತ್ತಾನ ಯಾಕೋ, ಅಂಜಿ
ಐದು ಗಂಟೆಗೆ ತಾಂಜ್ಬೇಡ ಬಾಯಪ್ಪ, ಇನ್ನೇನು ಹಿಂದೆ ಹೋಗಿ ಏನು ಮಾಡವ?
ಇದ ನಿಮ್ಮ
ಅಂಜಿದ ನಾವು.
ಅಲ್ಲ, ನಿಮ್ಮ ಅಪ್ಪ ಊರು ಹೊರಗದಾನೆ ಆಂಬಲ್ಲ, ಅದಕ್ಕೆ ಹಂಗಾಗತ್ತ ಅವ.
ಇಲ್ಲ ಇಲ್ಲ, ನೆನಪು ಮಾಡಿ ಮಾಡ್ಕೊಂಡು ಬರ್ಬೇಕಲ್ಲ.
ಹೌದು, ಏನು ಮಾಡೋದು ಬಿಡ್ರಿ.
ಏನು ತಗದಿ?
ಜೀರೋ ಎಂಟ.
ಹಾ ಜೀರೋ ಎಂಟು ಆತ
ಹಾಂ,
ಲಾಸ್ ಆತ
ಬಹುಶಃ ನಿಮ್ಮ ಅಪ್ಪನ ಅಡಿಗೆನ ಸರಿ ಆದಂಗೆ ಕಾಣೋಲ್ಲ ಅನ್ಸತ್ ನಾ.
ಯಪ್ಪ. ಬಾರ್ಲಿ, ನಾ ಹೋಗೋಣ ಬಾ.
ಎಲ್ಲ ಹಳಿಸಿದಂಗ ಕಾಣತತಿ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ನೀ.
ವರದಕ್ಷಿಣೆ ಬ್ಯಾಡ.
ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ.
ಓಕೆಪ್ಪ, ಯಪ್ಪ ಯಪ್ಪ ಯಪ್ಪ
ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ.
ಮಾರುತಿ ಕಾರ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ನೀ. ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ. ಏ ವರದಕ್ಷಿಣೆ ನನಗ, ವರದಕ್ಷಿಣೆ ನನಗ, ಏ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ನೀ. ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ ಮಜಲ್ ಬಿಲ್ಡಿಂಗ್, ನಿನ್ ಮಗಳ ಮಹಾರಾಣಿ, ನಿನ್ ಮಗಳ ಮಹಾರಾಣಿ, ನಿನ್ ಮಗಳ ಮಹಾರಾಣಿ.